ರೀ.
ಪಿಕ್ಚರ್ ಪಾತ್ರ ಮಾಡ್ಬೇಕಂತ.
ನೀವು ಪಿಕ್ಚರ್ ಆಕ್ಟಿಂಗ್ ಮಾಡ್ತೀರಿ, ಮಾಡ್ರಿ ಮಾಡ್ರಿ.
ನನಗೊಂದು
ಆದ್ರೆ ನಿಮ್ಗೆ ಸ್ವಲ್ಪ ಚೆಕ್ಸ್ ಮಾಡ್ಬೇಕಾಗ್ತದೆ.
ಏನ್ ಚಾಕ್ಸಪ್ಪ?
ಚೆಕಪ್ ಮಾಡ್ಬೇಕಾಗ್ತದೆ. ನೀವು ಮೊದಲು ಪಾರ್ಟ್ ಮಾಡ್ತಂತಂದ್ರೆ ಮೊದಲು ನಾವು ನಿಮ್ದು ಸೊಂಟ, ಸಾರಿ, ಕಂಠ ಚೆಕ್ ಮಾಡ್ಬೇಕಾಗುತ್ತೆ.
ಬ್ಯಾಡ್ಯಪ್ಪ, ಭಯಂಕರವಾಗಿ ಹಾಡ್ತೀನಿ ಇವತ್ತಂತ್ರ ನಾನು.
ಪ್ಲೀಸ್.
ಬ್ಯಾರೆ ಏನ್ರ?
ಒಂದು ಯಾವ್ದಾರು ರಥಸಪ್ತಮಿ ಪಿಕ್ಚರ್ದ ಒಂದು ಡೈಲಾಗ್ ಹೋಗಿರಿ.
ಏ ಯಪ್ಪ, ಡೈಲಾಗ್ ಬೆಂಕಿ ಹಚ್ಚ. ಬ್ಯಾರೆ ಏನ್ರಿ?
ಬೇರೆ ಇದು ನಮ್ಮ ಪಿಕ್ಚರ್ನಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ.
ಫಸ್ಟ್ ನೈಟ್ ಸೀನಲ್ಲಿ ನೀವು ಸ್ವಂತ ಗಂಡನಿಗೆ ಸುಂದರವಾಗಿ ಹಾಲು ತರಬೇಕು.
ಸ್ವಂತ ಗಂಡಗ?
ಹ್ಞೂ.
ಏನ ಬಾಡಿಗೆ ಗಂಡಗಳು ಇರ್ತಾರ ಎಲ್ಲರಿಗೆ?
ಹಾಗಲ್ಲ, ಪಿಕ್ಚರಲ್ಲಿ ಸ್ವಂತ ಗಂಡ.
ಓ, ಸ್ವಂತ ಗಂಡಗ.
ಸ್ವಂತ ಗಂಡಗೆ ನೀವು ಹಾಲು ಹೇಗೆ ರೀತಿ ತರ್ತೀರ ಅನ್ನೋದು ನಾನು ನೋಡ್ಬೇಕು, ಪ್ಲೀಸ್.
ತರ್ತೀನಿ ನೋಡ್ಯಪ್ಪ, ಹೆಂಗ ತರ್ತೀನಿ ಈಗ.
ಯಪ್ಪೋ.
ಗಂಡ, ಏ ಗಂಡ, ಹಾಲ್ ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲ್ ತಂದಿನಿ ಕುಡಿ ಬಾ. ನೀ ಏನ್ ಸರಳ ಕುಡಿತ್ಯೋ ಹಂಗೋತ ಕಡೆ ಬಾಯ ಸುರು ಅಂದ್ಯ. ಬರ್ಲೇ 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 ನಿನ್ನಮ್ಮ.
ಅವ ಗಂಡ ಅದನ್ನ ಸತ್ತನ.
ಯಾಕಪ್ಪ ಇಷ್ಟು ತ್ರಾಸ್ ತಗೊಂಡ್ ಮಾತಾಡಿ ನಾನು?
ಅಲ್ಲ, ಇದು ಫಸ್ಟ್ ನೈಟ್ ದಿವಸ ಬಂದು ಗಂಡಗೆ ಈ ರೀತಿ ಹಾಲು ಕೇಳ್ರೆ ಉಳ್ದಾನ ಅವ.
ಹಾ.
ಹೊಯ್ಕೊಂತ ಓಡೋಕನ ಅವ.
ಮತ್ತೆ ಹೆಂಗ್ ಬರ್ಬೇಕ್ರಿ?
ಇದು ಗಂಡಗೆ ಹಾಲು ತಂದು ಕೊಡಂಗ ಆಗ್ಲಿಲ್ಲ ಇದು.
ಹಾ.
ಗಂಡ ನೀನ್ ತಿಂಡ್ರಿ ಅಟ್ಟ ಹೇಳಂದಂಗ ಆತಿದು. ಹೆಂಗ ಸುಂದರವಾಗಿ ಹೆಣ್ಮಕ್ಳು ಹೆಂಗ್ ತರಬೇಕು? ಹೆಣ್ಮಕ್ಳು ನಡೆದು ಬಂದು ಬಿಟ್ರೆ ಸಾಕು, ನಾನಾ ಗಂಡ್ಮಗ ಅನ್ನೋ ಸಹಿತ ಬಕ್ಕ ಬರ್ಲೆ ಬಿದ್ದಿರ್ಬೇಕವ. ಈಗ ನಾ ತೋರಿಸ್ತೀನಿ ಸರ. ಆ ಕ್ರೆಷರ್ ಹೊಳಸ್ಬೇಕಾದ್ರೆ ಹೇಳಿದ್ದಲ್ಲ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಇದ್ಯಾಕ್ರಿ ಅಪ್ಪ ಹಾ ಮಾಡ್ಬೇಕು?
ಅಲ್ಲಿ ಜೋರಾಗಿ ಉಸುಲು ಬಿಡಂಗಿಲ್ಲ.
ಯಾಕೋ?
ಒಂದ ರೂಮ್ ಇರುತ್ತ.
ಹಾ.
ಗಂಡಗೆ ಜೋರು ಉಸುಲು ಬಿಟ್ರೆ ಪಟ್ನ ಬಡ. ಅದಕ್ಕೆ ಉಸುಲು ಬಿಟ್ಟಾರ ಅಂತ.
ಇದ್ಯಾಕ್ರಿ ಹಿಂಗ್ ತೆಗದ್ ಹಿಂಗ್ ಮುಚ್ಕೋಬೇಕು? ಸತ್ತ ಹೋಯ್ತದ.
ಹೆಂಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೋಗತ್ತದು.
ಮುಚ್ಚಿದ್ರ?
ಮೂರ ದಿವ್ಸಕ್ಕೆ ಬಕ್ಕ ಬರ್ಲೆ ಬೀಳ್ದತ್ತದು.
ಬಿಚ್ಚ ಬರ್ತೀನಿ.
ಎಲ್ಲ ಅವಾರ್ಡ್ ನಿಮ್ಗೆ ತೊಗೊಂಡು ಹೋಗೋದು ಅಟ್ಟ ಕೆಲಸ ನಿಮ್ಗೆ. ಹಿಂಗೆ ಬಂದ್ರೆ ಏನ್ರ ಕೆಲಸ ಆಗ್ತದೆ.
ಇಷ್ಟ ಓದಿಲ್ರಿ.
ಹಾ.
ಈಗ ಹೆಂಗ ಬರ್ತೀನಿ ನೋಡ್ಯಪ್ಪ ನಾನು.
ರೀ.
ಓರಿ.
ಏನ್ರಿ?
ಏ, ಏನೂ ಇಲ್ಲಲ್ಲ ನಿಮ್ಮ ಕಡೆ.
ನಂಗೆ ಯಾಕಂತೀರಿ?
ಹಂಗಂದ್ರೆ ಜೀವನ ನಡೆಯಂಗಿಲ್ಲ ರೀ.
ಇವತ್ತು ಫಸ್ಟ್ ನೈಟ್ ಐತಿ.
ಸುಳ್ಳು ಹೇಳ್ಕೊಂತ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ಗಿಲ್ಲಿತು ಗಿಲ್ಲಿತು.
ಓ, ಪಾಯಸ ಚೆಲ್ಲೈತಿ.
ಚೆಲ್ಲೈತಿ.
ಮತ್ತು ಅದು ಹೆಂಗೆ ತಗೊಳ್ಳೋದು ಅದು?
ರೀ, ಹಾಲ್ ತಂದಿನ ಕುಡಿ ಬರ್ರಿ.
ಯಪ್ಪ ಯಪ್ಪ ಯಪ್ಪ.
ಚೆಲ್ಲಿತು ಚೆಲ್ಲಿತು ಪಾಯಸ.
ಇವತ್ತು ನಾವು ನಮ್ಮ ಫಸ್ಟ್ ನೈಟ್ ಇರಬಾರ್ದ, ಇವತ್ತು ಪಟ್ ಪಟ್ ಹಾಲು ಕುಡಿದು ಬಿಡ್ತಿದ್ದೆ.
ಬಾಮ್ಮ ಚಿನ್ನ.
ಬೇಡ, ಆ ಹಾಲು ಕುಡ್ಸಕ್ ನಿಂಗೆ ಸಾಧ್ಯ ಇಲ್ಲ ಬಿಡು. ಓ ಪ್ಲೇಸ್ ಗರ್ಲ್, ಆ ಬ್ಯೂಟಿಫುಲ್ ಬ್ಯೂಟಿಫುಲ್, ತುಂಬಾ ಒಳಗೆ ಹೋಗ್ಬಿಟ್ಟಿದ್ರಿ ನೀವು.
ಅಲ್ಲ, ಒಳಗ ಹೋಗ್ಲಿ, ಪಿಕ್ಚರ್ ಹೆಸರು ಹೇಳ್ರಿ ಮೊದಲು.
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಏನು ಅಯ್ಯಪ್ಪ, ಪಿಕ್ಚರ್ ಹೆಸರು ವಿಚಿತ್ರ ಐತಲ್ಲ.
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರ, ಪ್ಯಾಡ್ ಬರ್ಸೋರು ಯಾರು, ಕ್ಯಾಶೋ ಬರ್ಸೋರು ಯಾರು, ಹಿಂಗೆಲ್ಲ ಆಗ್ಬಿಟ್ಟತ್ತದು.
ಹ್ಞೂ.
ಅದ್ರ ಸಂಬಂಧ ನಮ್ಮ ಪಿಕ್ಚರಲ್ಲಿ ನಗುಮುಖದ ದ್ಯಾಮವ್ವ.
ಹಂಗ.
ನಮ್ಮ ಪಿಕ್ಚರ್ನಾಗ ಹೀರೋ ಇಲ್ಲ, ಒಬ್ಳೆ ಒಬ್ಳೆ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಆ. 8 ಮಂದಿ ವಿಲನ?
ಓ, 8 ಮಂದಿ ವಿಲನ್ಗಳು ಹೀರೋಯಿನ್ 8 ಸಲ ರೇಪ್ ಮಾಡಿದ್ರು ಆಕಿ ನಕ್ಕೊಂತ ಇರ್ಬೇಕು.
8 ಮಂದಿ ವಿಲನ್ 8 ಸರ್ ರೇಪ್ ಮಾಡಿದ್ರೆ ಹಾಕೋತಿರ್ಬೇಕಾ?
ಹೌದು.
ಹೆಂಗ ಅಯ್ಯಪ್ಪ?
ಫಸ್ಟ್ ಇದವ್ರು ರೇಪ್ ಮಾಡಿ ಹೋದ ತಕ್ಷಣ ಈ ಕೆದ್ದಕ್ಕೆ
ಹಾ. ಯವ್ವ ನವ್ವ. ಏನ್ ಜೀವ ತಿನ್ನಕತ್ತಪ್ಪ ಹುಡುಗಂದು. ಯವ್ವ.
ಏನೂ ಆಗಿಲ್ಲ,
ಎರಡನೇದು,
ಏನೂ ಆಗಿಲ್ಲ, ಹಿಂಗ 3 ಸಲ ಕೆಮ್ಕೋತ ಹೋಗ್ಬೇಕು.
ಮೂರನೇದು, ಯಪ್ಪ ಏನೂ ಆಗಿಲ್ಲ ಅನ್ನಕ ಅಕ್ಕೆಲ್ಲ ಬದುಕ್ತಾಳ. 8 ಮಂದಿ 8 ಸರ್ ರೇಪ್ ಮಾಡಿದ್ರೆ ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕ ಆಂಬ್ಯುಲೆನ್ಸ್ ಮಗಲ ನಿಂದಿರ್ಸಿರ್ತೀವಿ ನಾವು. ಆಕಿ ಏನ್ರ ಹಂಗ ಸುಸ್ತಾಗ ಕಾಣ್ಲಂದ್ರ ಹೋಗುದು ಸಲ ನಿಲ್ಸ್ಕೊಂಡು ಮತ್ತೆ ಚಾಲೂ ಮಾಡೋದು. ಈಗ ಮತ್ತೆ ಗ್ಯಾಪ್ ಕೊಟ್ಟು ಒಂದು ಸ್ವಲ್ಪ ಹೋಗಿ ಬರ್ಲಿ ಅಂತ.
ಆಯ್ತು ಬಿಡು. ಅಲ್ಲ, ಸ್ವಲ್ಪ ಅದು ನಿಮ್ಮ ಮುಖ ತೋರ್ಸ್ರಿ.
ಮತ್ತೆ ಇಟ್ಟೋತನ ಏನು ನೋಡಕತ್ತಿ ನಾನು?
ಅದು ಚಾಳಿ ಸೌಂಡ್ ತೆಗೀರಿ.
ಚಾಳಿಸವ ಅಲ್ಲದು, ಅಯ್ಯ 50 ಇರ್ಬೇಕು ನೋಡೋದು. ಏ ನಿಮ್ಮ ಅದು ಇಂಗ್ಲೀಷ್ನ್ಯಾಗ ಗೂಗಿಲ್ ಅಂತಾರ ಅದಕ್ಕೆ.
ಆ ಗೂಗಿಲ್ ತೆಗೆದು ತೋರ್ಸಪ್ಪ.
ಅಲ್ಲ ಇರ್ಲಿ ಬಿಡ್ರಿ, ಚಂದ ಕಾಣತ್ತೆ.
ಏ
ಇನ್ನೇನು ಕಾಲಮರ್ಲೆ ಹೊಡಿತೀರಿ ನಮ್ಮನ್ನ, ಬೇಡ.
ನಿನ್ಗೇನ್ ಬರಬಾರ್ದು ಬಂದಿತ್ತು, ಯಾರ ಬಂದಿಲ್ಲ.
ಯಾರ ಮನ್ಯಾಗ ಬಂದೀನಿ, ಇನ್ನೇನು ಸಂಬಂಧ?
ಹಾ.
ಪೂರ್ತಿ ಚೇಂಜ್ ಆಗಿನ ಈಗ.
ಹೆಂಗ?
ಈಗ ಇಂಗ್ಲೀಷ್ನ್ಯಾಗ ಒಟ್ಟ ಬರೇ ಇನ್ ಮೇಲೆ ಇಂಗ್ಲೀಷ್ನ್ಯಾಗ ಬೆಳಿಗ್ಗೆ ನಾಷ್ಟ ಇಂಗ್ಲೀಷು, ಮಧ್ಯಾಹ್ನ ಊಟ ಇಂಗ್ಲೀಷು, ರಾತ್ರಿ ಮಕ್ಕಳು ಇಂಗ್ಲೀಷ್ನ್ಯಾಗ ನಾನು.
ಇಂಗ್ಲೀಷ್ ಬರ್ತಾವ ನಿನಗ? ಹಂಗಾರೆ ಕೇಳ್ತೀನಿ, ಹೇಳ್ತೆ.
ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ.
ಅವಾಗೇನಂತಾರ?
ಆ
ಅವಾಗೇನಂತಾರ?
ಔಸ್
ಅಪ್ಪಗ?
ಮೇಲೆ ಐತಿ,
ಕಾಕಾಗ?
ಇಲ್ಲೇ ಫೇಲ್ ಮಾಡಿದ್ರು ಅವರು.
ಯಾಕ?
ಕಕ್ಸ್ ಅವ ಸಣ್ಣ ಇರ್ತಾನ ಕಾಕ.
ಆ. ಹಂಗಾರೆ ಇನ್ನೊಂದು ಕೇಳ.
ಪ್ಲೀಸ್.
ಅವನ ಅಕ್ಕನ ತಂಗಿ ಮಗಳು ಮಗಳ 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 ಸ್ವಾರತಿ ಮಗಳಿಗೆ ಏನಂತಾರ?
ಸಾರಿ, ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ.
ಮತ್ತ?
ಅಷ್ಟ. ಹಾ ಹ್ಞೂ ಔಟ್ ಕಲಾಸ್.
ಏಟ?
ಹಾ ಹ್ಞೂ ಔಟ್ ಕಲಾಸ್.
ಏ, ಮೊದ್ಲು ಹೇಳ ಇದಕ್ಕ.
ಏನದು?
ಅವು ಅಕ್ಕನ ತಂಗಿ ಮಗಳ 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 ಸ್ವಾದತ್ತಿ ಮಗಳ.
ಅವು ನಕ್ಕನ್ ತಂಗಿ ಮಗಳ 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 ಸೋದರತಿ ಮಗಳಾಸ್ ಲಾಸ್ಟ್ ಹಚ್ಬಿಟ್ರಿ ಇಂಗ್ಲೀಷ್ ಅದು.
ಇಷ್ಟ.
ಪ್ಲೀಸ್.
ಇದಕ್ಕೇನಂತಾರ?
ಕೂದಲ್ಸ್.
ಇದಕ್ಕ?
ಕೂಟ್ಸ್.
ಇದಕ್ಕ?
ಅಂಗೀಸ್.
ಇದಕ್ಕ?
ಗೂಗಿಲ್.
ಯವ್ವ.
ಹೇ ಮನುಷ್ಯರ ಮಗಳ.
ಏ, ಯಾಕ?
ಈ ಜಗ್ ಬಡ್ದಿದನ.
ಹಾಕದ.
ಈ ಏ ಹಾಗಲ್ಲ, ಇದು ಅರ್ಜೆಂಟ್ ಬೆಲ್ಟಾಸ್. ಇದು ಜಗ್ ಬಿಟ್ರೆ ಇದು ಕುಲ್ಲಾಗಸ್.
ಏ, ಬರ್ಮಣ ಉಲ್ಟಾ ಹಾಕೊಂಬಂದಿ ನೀನ್.
ಉಲ್ಟಾಲ ವಿಧ ಸೀದೈತಿ.
ಜಿಪ್ಪು ಮುಂದಿರ್ಬೇಕು.
ಯಪ್ಪ, ನಮ್ಮ ಪರಿಸ್ಥಿತಿ ನಮಗ ಗೊತ್ತು.
ಯಾಕ?
ಇತ್ತಿತ್ಲಾಗ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದ್ಬಿಟ್ಟಾವಿ. ಅದು ಹೋಲು ಇಟ್ಟ ಇಟ್ಟಿರ್ತಾರ, ಗುಂಡಿ ಇಷ್ಟು ದೊಡ್ಡದಿರತ್ತವಿ ಅದು. ಇದು ಬಂದಾಗ ಚರಿಗೆ ತಳಗಡಾಕ ಸತ್ ಪುರ್ಸತ್ ಕೊಡಂಗಿಲ್ಲ ನಾವು. ಹಿಂಗ ಬಗಲಾಗ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡಿ ಹಿಂಗ್ ಮಾಡಿ ಹಿಂಗ ಬಿಚ್ಚದಕ್ಕ ಪಡೆ ಅಂತ ಹೋಗ್ಬಿಡುತ್ತೆ. ಅದ್ರ ಸಂಬಂಧ ಅವ್ರಕ್ಕಿಂತ ದೊಡ್ಡ ಶರಣರಾಗ್ಬಿಟ್ಟು ನಾವು ಈಗ. ಅವ್ರು ಏನು ಮಾಡ್ಬಿಟ್ರು, ನಾವು ಜಿಪ್ ಹಿಂದಿಟ್ಬಿಟ್ವಿ. ಎಟ್ಟ ಸ್ಪೀಡ್ನಾಗ ಬರಲಿ ಅದು, ಜಿಪ್ ತೆಗೆದ್ಬಿಟ್ಟು ಹೊಡಿ ಆಡಕ್ರಿ ನಾವು. ಆದ್ರೆ ಒಂದು 10 ನಿಮಿಷ ನೊಣ ಅಡ್ಡಾಡ್ತಾವು, ಉಸು ಸರ್ಬೇಕಟ್ಟ.
ಹೋ ಹೊಸ.
ಏ ಹಂಗೆಲ್ಲ ಹೆಸ್ಕೋಬಾರ್ದವಿ.
ಅಲ್ಲ, ತೊಳ್ಕೋದ ಹೆಂಗ, ಬರೋದ ಹೆಂಗ?
ಅದ್ರಾಗ ಏನು ತೊಳ್ಕೊಳ್ಳೋದು, ಹುಲ್ಲಾಗ ಕುಂತಿರ್ತೀವಿ. ಒಂದ್ ಅರ್ಧ ರಿಕಾರ್ಡ್ ಆಡೋಕ ಮುಗಿಸ್ಬಿಟ್ಟಿರ್ತೀವಿ, ಹೊರಬಿಡೋದು.
ಏನ್ ಹೊಲಸದಿ ನೀನ?
ಏ ಹಂಗೆಲ್ಲ ಹೆಸ್ಕೋಬಾರ್ದು, ಅದ್ರಾಗ ವಿಟಮಿನ್ ಸಿ ಇರ್ತದ.
ಏಯ್, ಮಾತಾಡ ಇದೇ ನೀನು.
ಟೊಯ್ ಟೈ ಟೈ ಬಿಡು, ಅದಲ್ಲೇ ಬಿಡು, ಚಂದ ಐತೆ ಅದು. ಅದು ಟೈ ಅವಿ. ಏ ಅಯ್ಯ, ಅದು ಟೈ ಬಿಚ್ಚಾಕ ಬರಂಗಿಲ್ಲ ನಿಮ್ಗೆ.
ಒಗದಾಕಿ ಜಂಪತನ ಟಾಯಿ ಟಾಯಿ ಅನ್ನಕತ್ತೇನ?
ಅದು ಒಣಗಿಲ್ಲ ಅಂತಂದು ಇಬ್ರು ಅಕ್ಕ ತಂಗಿ ಹೊಯ್ಕೊಳಕತ್ತಿರಲ್ಲ, ಅದ್ರ ಸಂಬಂಧ ಒಣಗಿಸ್ತೀವಿ.
ನಮ್ಮ ಅಕ್ಕನ ನೀನ್ ನಾವು ಯಾಕೆ ಹೊಯ್ಕೋತಾಳಂತಿ?
ಯಪ್ಪ, ನಿಮ್ಮ ಅಕ್ಕದಾಳ ಅಂದ್ರೆ ನೀ ಕೂಡ ಅಕ್ಕ ಪ್ರಿಯನಾ?
ಏಯ್, ಏನ್ ದೊಡ್ಡ ಇಂಗ್ಲೀಷ್ ನನಗೂ ಬಂತು.
ಬಂತ ಹೇಳು.
ಹೇಳ. ಹಣಿ.
ವಾ.
ಕಣ್ಣ, ಮೂಗ, ಬಾಯಿ, ಗದ್ದ.
ಹೆಚ್ಚಿಗೆ ಬಿಡು, ಹೊಯ್ಕೋತ ಹೋಗ್ತೀನಿ. ತಗೋ, ಎಲ್ಲ ತಗೋ, ಇರುವ ಒಂದು ನಾಲ್ಕು ಅದಾವು. ಅದು ಡೇಂಜರಸ್ ಜೋನಾಸಲ್ಲಿ ಹೋಗ್ಬಾರ್ದು.
ಹಿಂಗ ಯಾಕಾಗಿ ಬಂದಿ ನೀನು?
ನಿನ್ನ ಸಂಬಂಧ ಅವಿ.
ಯಾಕೋ?
ನೀ ನಿಮ್ಮ ಮಾವಿದ್ದಾಗ ಮದುವೆ ಆಗಂಗಿಲ್ಲಂತಿ, ಅವ್ನು ಹೋದ್ಮೇಲೆ ಮದುವೆ ಹಾಕಿಲ್ಲಂತಿ. ಅದಕ್ಕೆ ನೀನು ಅನಿಸಿಕೆ ಅಭಿಪ್ರಾಯ ತಿಳಿಸೇ ಬಿಡು.
ಚಿಂತೆ ಮಾಡಬೇಡ.
ಏನು?
ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ.
ಹಾ.
ಅವ ಬಾರ್ಗುಡ್ದ ಮದುವೆ ಆಗ ನಡಿ.
ಯಪ್ಪ, ಈಗ ಹೋಂದ್ಬಿಟ್ಟಿ. ನಡ್ರಿ ಸರ, ಹೇಳ್ರಿ ಹೇಳ್ತನ. ಎಟ್ರ ಹೊಡಿ, 73 23 ಹೊಡಿ.
ಹುಲಗಡಿಕಿ ನನ್ನ ಗೆಳತಿ, ಬಾಳ ಚಂದವನಪ ಮಾಡತಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ.
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ, ಬಾಳ ಚಂದ ಒಣಪ ಮಾಡತಿ. ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ. ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ. ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಣಕಿನಂಗ ಬಿರಿ ಬಿರಿ ಮಿಂಚತಿ. ಸೀರಿ ಉಟ್ಟರ ಶಿಲ್ಪ ಶೆಟ್ಟಿಗಿಂತ ಚಂದ ಕಾಣತಿ. ಎಣ್ಣೆ ಹಚ್ಚಿದ ಸಾಂಗ್ಲಿ ಮಣಕಿನಂಗ ಬಿರಿ ಬಿರಿ ಮಿಂಚತಿ. ಸೀರಿ ಉಟ್ಟರ ಶಿಲ್ಪ ಶೆಟ್ಟಿಗಿಂತ ಸೆಕ್ಸಿ ಕಾಣತಿ. ಹಾಲಲ್ಲ ಟಗರಿನಂಗ ನನ್ನೆದೆಯ ತನಕ ಬಂದ, ಹಾಲಲ್ಲ ಟಗರಿನಂಗ ನನ್ನೆದೆಯ ತನಕ ಬಂದ, ತಿಳಕಟ್ಟ ಹೊಡದಿ ನನಗ. ಉಳ್ಳಗಡಿಗೆ ನನ್ನ ಗೆಳತಿ, ಉಳ್ಳಗಡಿಗೆ ನನ್ನ ಗೆಳತಿ, ಬಳ ಚಂದ ಒಣಪ ಮಾಡತಿ. ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ. ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ.